ಬ್ರ್ಯಾಂಡ್ ಬೆಂಗಳೂರಿಗೆ ಗುಂಡಿಗಳೇ ಗಂಡಾಂತರ. ರಸ್ತೆ ಗುಂಡಿಗಳ ಕಾಟಕ್ಕೆ ಉದ್ಯಮಿಗಳು ಸುಸ್ತೋ ಸುಸ್ತು. ಗುಂಡಿಗಳಲ್ಲಿ ರೋಡೋ, ರೋಡಲ್ಲಿ ಗುಂಡಿಗಳು. I T ಸಿಟಿಯಲ್ಲಿನ ಸಮಸ್ಯೆಗಳಿಗೆ ಉದ್ಯಮಿಗಳು ಗಡಗಡ. ಬರೀ ರಸ್ತೆ ಗುಂಡಿ ಧೂಳು, ಬೆಂಗಳೂರು ಖಾಲಿ ಮಾಡ್ತೀವಿ. ಅವ್ಯವಸ್ಥೆ ಬಗ್ಗೆ BlackBuck Company ಭಾರಿ ಆಕ್ರೋಶ. ಬೆಂಗಳೂರಿನಿಂದ ಹೊರ ಹೋಗ್ತಾವ ದೊಡ್ಡ ದೊಡ್ಡ ಕಂಪನಿಗಳು, ಜಾಗ ಖಾಲಿ ಮಾಡೋಕೆ ಮುಂದಾಗ್ತಿದೆ BlackBuck Company. ಬೆಂಗಳೂರಿನ ಎಲ್ಲಾ ದಿಕ್ಕುಗಳಲ್ಲೂ ಗುಂಡಿಗಳದ್ದೇ ದರ್ಬಾರ್. ಬೆಂಗಳೂರು ಗುಂಡಿಯನ್ನೇ ಬಂಡವಾಳ ಮಾಡಿಕೊಳ್ಳೋದಕ್ಕೆ ಹವಣಿಸ್ತಾ ಇದೆ Andhra Pradesh. ಬ್ಲ್ಯಾಕ್ ಬಕ್ ಕಂಪನಿಗೆ Minister Nara Lokesh ಆಫರ್. ಅವರಂತೂ ಇಂತಹ ಒಂದು ಸಣ್ಣ ವಿಚಾರವನ್ನು ಕೂಡ ಯಾವತ್ತೂ ಬಿಟ್ಟಿಲ್ಲ. ಯಾವಾಗ ಯಾವ ಕರ್ನಾಟಕದಿಂದ ಯಾವ್ಯಾವ ಕಂಪನಿ ಎತ್ತಂಗಡಿ ಅಂತಾರೋ ಆವಾಗ ಎದ್ದು ನಿಂತು ಬಿಡ್ತಾರೆ, ಬನ್ನಿ ಸ್ವಾಮಿ ನಮ್ಮಲ್ಲಿಗೆ, ಬನ್ನಿ ಸ್ವಾಮಿ ನಮ್ಮಲ್ಲಿಗೆ ಅಂತ. ಸೊ ಬೆಂಗಳೂರಿನ I T B T ಕಂಪನಿಗಳನ್ನ ಆಂಧ್ರಕ್ಕೆ ಸೆಳೆಯಲು ಯತ್ನ. ಬೆಂಗಳೂರು ನಗರದ ರಸ್ತೆ ಗುಂಡಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ. ಗುಂಡಿ ವಿಚಾರಕ್ಕೆ ಕಾಂಗ್ರೆಸ್ ಬಿಜೆಪಿ ನೀನಾ ನಾನಾ ಸಮರ. ಓ, ನಿಮ್ ಕಾಲದಲ್ಲಿ ನೀವು ಮಾಡಿದ್ರಾ? ನಿಮ್ ಕಾಲದಲ್ಲಿ ನೀವು ಸರಿ ಮಾಡಿದ್ರಾ? ನಿಮ್ ಕಾಲದಲ್ಲಿ ಗುಂಡಿ ಇರ್ಲಿಲ್ವಾ? ನಿಮ್ ಕಾಲದಲ್ಲಿ ಹತ್ತು ಗುಂಡಿ ಇದ್ವು, ನಮ್ ಕಾಲದಲ್ಲಿ ಎರಡೇ ಗುಂಡಿ ಇದಾವೆ. ಈ ತರದ ಚರ್ಚೆ. ಬಿಜೆಪಿ ಇದ್ದಾಗ ಏನು ಕೆಲಸ ಮಾಡಿಲ್ಲ, ನೀವು ಬಂದ್ ಕಡ್ದ್ ಕಟ್ಟೆ ಹಾಕ್ತಿರೋದಾದ್ರೂ ಏನು ಅಂತ ನಾವು ಕೇಳ್ತಾ ಇಲ್ಲ, ಜನ ಕೇಳ್ತಾರೆ. ಅದ್ರಲ್ಲೂ ಹೋಗ್ಲಿ ಸ್ಕೂಲ್ ಮಕ್ಳು ವಿಡಿಯೋ ಮಾಡಿ ಕೇಳ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳು ವಿಡಿಯೋ ಮಾಡ್ಬಿಟ್ಟು ಸಿದ್ದರಾಮಯ್ಯ ತಾತ, ಮೋದಿ ತಾತ, ಸ್ವಲ್ಪ ನೋಡಿ ತಾತ, ರಸ್ತೆ ಸರಿ ಮಾಡಿ ತಾತ, ಇದು ಬ್ರ್ಯಾಂಡ್ ಬೆಂಗಳೂರು ಅಲ್ಲ ತಾತ, ಇದು ಬ್ಯಾಡ್ ಬೆಂಗಳೂರು ತಾತ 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 ಅಂತ. ನಮ್ ತಾತಂದ್ರಿಗೆ ಬೇರೆ ನೂರೆಂಟು ಯೋಚನೆಗಳು ಪಾಪ. ಸರಿ, ಹಾಗಾದ್ರೆ ಯಾರ್ಯಾರು ಏನೇನ್ ಹೇಳಿದ್ದಾರೆ ಈ ವಿಚಾರಕ್ಕೆ? ಎಸ್ಪೆಷಲಿ ಬೆಂಗಳೂರು ಉಸ್ತುವಾರಿ ಸಚಿವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಈ ವಿಚಾರದಲ್ಲಿ? ಯಾಕೆ ಅಂತಂದ್ರೆ ಈಗ ಯಾವ ಬೆಂಗಳೂರು ಆಗ್ತಾ ಇದೆ ಇದು? ಯಾವ ಬೆಂಗಳೂರು ಸರ್ ಈಗ? ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಸೊ ಗ್ರೇಟರ್ ಬೆಂಗಳೂರು ಗ್ರೇಟ್ ಆಗೋದು ಹೋಗಿ ಈ ತರ ಬ್ಯಾಡ್ ಬ್ರ್ಯಾಂಡ್ ಆಗ್ತಾ ಇದೆ ಅಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾರು ಏನೇನ್ ಹೇಳಿಕೆ ಕೊಟ್ಟಿದ್ದಾರೆ ಬನ್ನಿ ನೋಡೋಣ.
ಯಾರ್ಯಾರು ಇಲ್ಲಿ ಇಂಡಸ್ಟ್ರೀಸನ್ನು ಮಾಡಿದರು, I T B T company ನಮಗೆ ಆದಾಯ ಬರೋ ಅಂಥವು ಅವೆಲ್ಲನೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ, ಎಲ್ಲರೂ ಬೇರೆ ಕಡೆ ಬಿಟ್ಟು ಹೋಗ್ತಾ ಇದ್ದಾರೆ. ಹೇಳಿದಾರಲ್ಲ, ಚ ಕೇರಳದವರು ಹೇಳಿದಾರಲ್ಲ, ಬೆಂಗಳೂರು ಹಾಳಾಗೋಗಿದೆ ಬಂದ್ಬಿಡಿ ಅಂತ ಕೇರಳದವರು ಹೇಳಿದ್ದಾರೆ. ಹೈದರಾಬಾದವರು ಅಂತೂ ಡೈರೆಕ್ಟಾಗಿ ಕರೆದಿದ್ದಾರೆ, ಬಂದ್ಬಿಡಿ ನೀವು ಅಂತ ಹೈದರಾಬಾದವ್ರು ಕರೆದಿದ್ದಾರೆ. ಎಲ್ಲೆಲ್ಲ ಒಂದೊಂದೇ ಕಂಪ್ನಿಗಳು ಕರ್ನಾಟಕವನ್ನು ಬಿಟ್ಟೋಗೋವಂಥ ಕಾಲ ಸನ್ನಿಹಿತ ಆಗಿದೆ. ಯಾರಿಗೂ ಇಲ್ಲಿ ಬೆಂಗಳೂರಿನ ವಾತಾವರಣಕ್ಕೋಸ್ಕರ ಇಲ್ಲಿದ್ದಾರೆ ಅಷ್ಟೇ, ಇಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಎಲ್ಲ ಕಂಪನಿಗಳು.
ಅವರು ಬಿ ಜೆ ಪಿಯವರು ಇದ್ದಾಗ ಏನೂ ಮಾಡದೇ ಇರೋದ್ರಿಂದ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾನು ನಾವಿದ್ದಾಗ ತರ್ಟೀನ್ ಏಯ್ಟೀನಲ್ಲಿ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ನಾನೇ ಸುಮಾರು ನಾ ಐನೂರು ಆರುನೂರು ಏಳ್ನೂರು ಎಂಟುನೂರು ಕಿಲೋಮೀಟ್ರ್ ಡೆವಲಪ್ ಮಾಡಿದ್ದೆ.
ಈ ರಸ್ತೆಗಳು ಏನು ಆ, ಗುಂಡಿ ಇದೆ, ಅದನ್ನು ಮುಚ್ಚಲಿಕ್ಕೆ ಕಾರ್ಯಕ್ರಮ ತಗೊಳ್ಬೇಕು. ನಾವು ಮತ್ತೆ ನಾವು ಟ್ರಾಫಿಕ್ ಅವರ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಎಲ್ಲೆಲ್ಲಿ ಮೇನ್ ರೋಡ್ಸ್ನಲ್ಲಿ ಇದೆ ಅಲ್ಲಿ ಗುಂಡು ಮುಚ್ಚಲಿಕ್ಕೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಇದರ ಬಗ್ಗೆ ಈಗಾಗಲೇ ಅವರು ಕೊಟ್ಟಂತ ಲಿಸ್ಟ್ನಲ್ಲಿ ಒಂದು ಒಂದು ಸಾವಿರ ಐನೂರು ಗುಂಡಿಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಇದೆ. ಅದು ಬೇಗನೆ ನಾವು ವ್ಯವಸ್ಥೆ ಮಾಡ್ತೀವಿ. ಈ.
ಈಗಾಗಲೇ ಕಾರ್ಯಕ್ರಮ ಇದೆ ಅಂತ, ಮಳೆಗಾಲ ಬೇರೆ ಬರ್ತಾ ಇದೆ, ಸಾರಿ ಬಂದಾಗಿದೆ. ಆ ನೋಡಿ, ಮಳೆಗಾಲ ಬರೋವರೆಗೂ ಸುಮ್ಮನಿರ್ತಾರೆ. ಅಲ್ಲಿವರೆಗೆ ಇವರಿಗೆ ಚರಂಡಿ ಪೈಪ್ಗಳನ್ನ ಅಳವಡಿಸ್ಬೇಕು, ಚರಂಡಿಯಲ್ಲಿ ಹೂಳು ತೆಗಿಬೇಕು, ರಸ್ತೆಗಳು ಸರಿ ಮಾಡಬೇಕು, ಇವ್ಯಾವು ತೋಚಲ್ಲ. ಮಳೆ ಈ ಕಡೆ ಸ್ಟಾರ್ಟ್ ಆಗ್ಬೇಕು, ಈ ಕಡೆ ಇವ್ರು ಶುರುವಾಗಿರುತ್ತೆ. ಚಾಮರಾಜಪೇಟೆಯಲ್ಲಿ ಯಾವ ರಸ್ತೆಯಿಂದ ಹೋದ್ರೆ ಮನೆ ತಲುಪ್ತೀವಿ ಅನ್ನುವಂತಹ ಲೆಕ್ಕಾಚಾರನೇ ಇರಲ್ಲ. ಕಣ್ಣು ಬಿಟ್ಟು ಕಣ್ಣು ತೆಗೆಷ್ಟ್ರಲ್ಲಿ ಆಗದು ಬಿಟ್ಟಿರ್ತಾರ ಅಲ್ಲಿ. ಇಂತಹ ಪರಿಸ್ಥಿತಿ ಇದೆ ನೋಡಿ. ಮಳೆಗಾಲದಲ್ಲಿ ಇವ್ರಿಗೆ ಇದೆಲ್ಲ ಕೆಲಸಗಳು ಜ್ಞಾಪಕ ಬರ್ತವೆ. ಬೇಸಿಗೆಗಾಲದಲ್ಲಿ ಚಳಿಗಾಲದಲ್ಲಂತೂ ಇವ್ರಿಗೆ ನೆನಪೇ ಬರಲ್ಲ. ಯಾಕೆ ಹೇಳಿ? ಮಾಡ್ದಂಗೂ ಇರ್ಬೇಕು, ಮಾಡ್ಲಾರ್ದಂಗೂ ಇರ್ಬೇಕು, ಜನ ಒದ್ದಾಡ್ತಾನೂ ಇರ್ಬೇಕು, ಅಯ್ಯೋ ಕೆಲಸ ಮಾಡಿಸ್ತಿದಾರಲ್ಲ ಅಂತಾನೂ ಹೇಳ್ಬೇಕು. ಈಗ ಪಾಪ ಮಹೇಶ್ವರ ರಾವ್ ಅವ್ರು ಹೇಳ್ತಾ ಇದಾರೆ, ಎಷ್ಟು ಆ, ಎಷ್ಟೋ ಸಾವಿರ ಗುಂಡಿಗಳನ್ನ ಪಾಪ ಈಗ ಮುಚ್ಚುತ್ತಾರಂತೆ ಮುಚ್ಚುತ್ತಾರಂತೆ. ಓಕೆ, ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಜೆ ಡಿ ಎಸ್ ವಕ್ತಾರರಾದಂತಹ ಪ್ರದೀಪ್ ಅವರು. ಸರ್, ತಮ್ಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆಮ್ ಆದ್ಮಿ ಪಾರ್ಟಿಯಿಂದ ಡಾಕ್ಟರ್ ಸತೀಶ್, ತಮಗೂ ಕೂಡ ಸ್ವಾಗತ.
ನಮಸ್ತೆ ಮೇಡಮ್.
ಬಿಜೆಪಿ ಪಾರ್ಟಿಯಿಂದ ಹಿರಿಯ ನಾಯಕರಾದಂತಹ ಬಿ ವಿ ಗಣೇಶ್ ಸರ್, ತಮಗೂ ಕೂಡ ಸ್ವಾಗತ. ಸಮರ್ಪಣಾ ಸಂಸ್ಥೆಯ ಎನ್ ಜಿ ಒ ಸಂಸ್ಥೆಯ ಮುಖ್ಯಸ್ಥರಾದಂತಹ ಶಿವಕುಮಾರ್ ಹೊಸಮನೆ ಸರ್, ತಮಗೂ ಸ್ವಾಗತ. ಕಾಂಗ್ರೆಸ್ನ ವಕ್ತಾರರಾದಂತಹ ನಂದನ್ ಕಶ್ಯಪ್ ಅವರು. ಸೊ ನಾನು ಈ ಇವರು ಟ್ವೀಟ್ ಮಾಡಿದ್ರಲ್ಲ, ಇವರು ಯಾರು ಇವರು ನಮ್ಮ BlackBuck Company ಯ ಸಿಇಒ ರಾಜೇಶ್ ಯಬಾಜಿ ಅವರು ಮಾಡಿರುವಂತಹ ಟ್ವೀಟ್ಗೆ ಸರ್ ಬಹಳಷ್ಟು ರೀಟ್ವೀಟ್ಗಳು, ಅದಕ್ಕೆ ರಿಪ್ಲೈಗಳನ್ನ ಓದ್ತಾ ಇದ್ದೆ. ಎಲ್ಲರೂ ಬಹಳ ಒಳ್ಳೆ I T B T ಕಂಪನಿಗಳಲ್ಲಿ ಇರೋ ಹುಡುಗರು ಪ್ರೊಫೈಲ್ಸ್ ಎಲ್ಲ ಚೆಕ್ ಮಾಡಿದೆ. ಅದರಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಬೇಳೆ ಬಯಸ್ಕೊತಾ ಇದ್ದಾರೆ ಅಂತ ನನ್ಗಂತೂ ಇಂಥ ಪ್ರೋಗ್ರಾಮ್ಗಳು ಮಾಡಕ್ಕೆ ಫಸ್ಟ್ ಆಫ್ ಆಲ್ ನನ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಬೆಂಗಳೂರಿನ ಬಗ್ಗೆ ನಾವೇ ಮಾತಾಡೋದು, ಅದರಲ್ಲೂ ಕೂಡ ಮಾಧ್ಯಮಗಳಲ್ಲಿ ಕೂತು, ಅದು ನನ್ಗೆ ಯಾವತ್ತೂ ಇಷ್ಟ ಇಲ್ಲ. ಕಮ್ what May, Bengaluru ನಮ್ಮದು, Bengaluru is good, Bengaluru world famous ಅಂತಾನೆ ಮಾತಾಡೋರು. ಆದ್ರೆ ಇರುವಂತ ನಿಜವಾದ ಪರಿಸ್ಥಿತಿಯ ಬಗ್ಗೆ ಮಾತಾಡದೆ ಇದ್ದರೆ ನಾವು ನಮ್ ಜನರಿಗೆ ಮಾಡಿರುವಂತ ದ್ರೋಹ ಆಗುತ್ತೆ. ಪ್ರದೀಪ್ ಅವರೇ, ನಿಮ್ಗೆ ಹಿಂದಿ ಬರುತ್ತೆ ತಾನೆ, ಅರ್ಥ ಆಗುತ್ತೆ ತಾನೆ?
ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಮೇಡಮ್.
ये तो वहां का स्वैग है, कहाँ का? यहाँ का, बेंगलुरु का. हाँ, पॉट होल्स ना हो, डोनेशन चेजर ना हो, गुंडे टाइप के ऑटो वाले ना हो, कन्नडिगा एनजीओस ना हो, बीएमटीसी के फालतू ड्राइवर ना हो, तो क्या मजा आएगा? ಒಂದು. ಎರಡು, where are the Kannadiga activist who fight hard over language issues, demanding banners and companies name sixty percent larger in Kannada? Shouldn't they also be fighting against corruption, poor roads and weak infrastructure for their own families, for the people and the pride of the Karnataka? ಹೇಳಿ ಸರ್.
ಅಲ್ಲ, ಅವ್ರು ಕೇಳಿದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್ ಅಲ್ಲ, ಫಸ್ಟ್ನೇದಕ್ಕದು ಹೇಳ್ಬೇಡಿ, ಅದ್ರಲ್ಲಿ ಗುಂಡಾ ಟೈಪ್ಗೆ auto ವಾಲೆ ಅದು ಇದು ಹೇಳಿದ್ದಾರೆ.
ನಾವು ಯಾಕಂದ್ರೆ ಹೋರಾಟಗಾರ ಫಸ್ಟ್ ಇಲ್ಲ, second one second one second one ಹಾಂ ಹಾಂ ಅದರಲ್ಲೂ.
ಅದು ಬೇಳೆ ಬೈಸ್ಕೊಳ್ಳೋ ಜನ ಇವು. ಹಾ
ಆದರೆ ರಾಜೇಶ್ ಅವರು ಏನು ಹೇಳಿದ್ದಾರೆ, ಅದು ಅವ್ರೇನು ಇವತ್ತು ಟ್ವೀಟ್ ಮಾಡಿದ್ದಾರೆ, ಅದು ಸರಿ ಇದೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಕಳೆದ ಆರೇಳು ತಿಂಗಳಿಂದ ಹೈಕೋರ್ಟ್ ಮಾನಿಟರ್ ಮಾಡ್ತಾರೆ ಈ ವಿಷಯವಾಗಿ.
ಹ್ಮ್ ಹ್ಮ್ ಹ್ಮ್
ಗುಂಡಿ ಮುಚ್ಚೋದ್ರ ಬಗ್ಗೆ ಬಿ ಬಿ ಎಂ ಪಿಗೆ ಪದೇ ಪದೇ ಡೈರೆಕ್ಷನ್ ಕೊಡ್ತಾ ಇದೆ, ಪಿ ಎಲ್ ಹಾಕಿದ್ದಾರೆ.
ಹ್ಮ್
ಆದರೂ ಕೂಡ ಬಿ ಬಿ ಎಂ ಪಿನವರು ಈ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ. ಕಾರಣ ಏನು ಗೊತ್ತಾ? ಇದ್ರಲ್ಲಿ ದುಡ್ಡು ಸಿಗಲ್ಲ ಅಂತ ಇರ್ಬೋದು ಒಂದು.
ಹ್ಮ್
ಇನ್ನೊಂದೇನಪ್ಪ ಅಂದರೆ ಅವ್ರಿಗೆ ಕಾಂಟ್ರಾಕ್ಟ್ ಸಿಕ್ಕಿದ್ರೆ ದೊಡ್ಡ ಮಟ್ಟದ ದುಡ್ಡು ಸಿಗುತ್ತೆ. ಈ ಈ ಬಿಲ್ಡಿಂಗ್ ಕಟ್ಟೋದು, ಬ್ರಿಡ್ಜ್ ಕಟ್ಟೋದು, ಕ ದೊಡ್ಡ ಮಟ್ಟದ ಟಾರ್ ಹಾಕೋದ್ರಲ್ಲಿ ದೊಡ್ಡ ಮಟ್ಟದ ದುಡ್ಡು ಬರುತ್ತೆ. ಇದರಲ್ಲೆಲ್ಲ ಸಿಲ್ಲಿ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮುಟ್ಟಿಲ್ವೇನೋ. ಜೊತೆಗೆ ನೀವು ಇದ್ರಲ್ಲಿ ಗಮನಿಸಬೇಕಾದ ವಿಚಾರಪ್ಪ ಅಂದರೆ, ಹೈಕೋರ್ಟು ಮಾನಿಟ್ರು ಮಾಡಿ ನೀವು ಎಷ್ಟು ಗುಂಡಿ ಮುಚ್ಚಿದ್ರೆ ರಿಪೋರ್ಟ್ ಕೊಡಿ ಅಂತ ಒಂದ್ಸರಿ ಕೇಳ್ತು.
ಹ್ಮ್
ಆ ರಿಪೋರ್ಟ್ ಕೊಟ್ಟರು, ಎಷ್ಟು ನಮ್ಗೆ ಇಷ್ಟು ಟೈಮ್ ಕೊಡಿ, ಮೂರು ತಿಂಗಳು ಟೈಮ್ ಕೊಡಿ, ಮುಟ್ ಮುಚ್ಚಿಬಿಡ್ತೀವಿ ಅಂತ ಹೇಳಿದ್ರು.
ಹ್ಮ್.
ತಿರ್ಗಾ ಇನ್ನೊಂದು ಸರಿ ಬಂತು ಕೋರ್ಟ್ ಮುಂದೆ, ತಿರ್ಗಾ ಮತ್ತೇನೋ ಟೈಮ್ ತೊಗೊಂಡ್ರು. ಮೂರ್ನಾಲ್ಕು ಸರಿ ಟೈಮ್ ಕೊಟ್ಟು ಹೈಕೋರ್ಟ್ ಮಾನಿಟ್ರು ಮಾಡಿದ್ರೂ ಸಹಿತ ಇವ್ರು ಜಗ್ತಾ ಇಲ್ಲ ಅಂತಂದರೆ ಇನ್ನು ಯಾರಿಗೆ ಜಗ್ತಾರೆ ಈ ಅಧಿಕಾರಿಗಳು? ನೀವು ಯೋಚನೆ ಮಾಡಿ, ಯಾರಿಗೆ ಜಗ್ಬೋದು ಅಂದರೆ ಇವರು ಉದ್ದಟತನ ಎಷ್ಟಿದೆ. ಇವತ್ತು ಬೆಂಗಳೂರಿನಲ್ಲಿ ಕಟ್ತಾ ಇರ್ತಕ್ಕಂಥ ಟ್ಯಾಕ್ಸು, ಬೆಂಗಳೂರಿಗರು ಕಟ್ಟಿ ಕಟ್ತಾ ಇರ್ತಕ್ಕಂಥ ಟ್ಯಾಕ್ಸು ಎಷ್ಟು ದೊಡ್ಡ ಮಟ್ಟದ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ದೊಡ್ಡ ಮಟ್ಟದ ಪಾಲು ಈ ಬೆಂಗಳೂರು ಬೆಂಗಳೂರದಿದೆ. ಜೊತೆಗೆ ಇವತ್ತು ನೀವು ಯಾವುದೇ ಕಚೇರಿಗಳಿಗೆ, ಯಾವುದೇ ಕಂಪನಿಗಳಿಗೆ ನಾವು ಹೋಗಬೇಕು ಅಂತಂದರೆ ಒಂದು ಒಂದೂವರೆ ಗಂಟೆ ರೋಡ್ನಲ್ಲೇ ನಾವೆಲ್ಲ ಕಳೀತಾ ಇದ್ದೀವಿ, ರೋಡ್ ಟ್ರಾಫಿಕ್ಕಿಂದ ಕಳೀತಾ ಇದ್ದೀವಿ. ಇವತ್ತು ನೀವು ನಾನು ವಾಸ ಮಾಡ್ತಾ ಇರ್ತಕ್ಕಂತಹ ವಿಶ್ವೇಶ್ವರ ಲೇಔಟು ಎಲ್ಲ ರೋಡ್ನೂ ಆಗ್ದಿದ್ದಾರೆ.